ಇತ್ತೀಚೆಗೆ ನಡೆದ ಮಡಿಕೇರಿ ನಗರಸಭೆಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದ ಆಯ್ಕೆ ಸಂದರ್ಭ ನನ್ನ ಪತ್ನಿ ಉಷಾ ಅವರಿಗೆ ಅನ್ಯಾಯವಾಗಿದೆ ಎನ್ನುವುದು ಹಲವರ ಅಭಿಪ್ರಾಯ. ಆದರೆ ನನ್ನ ಪ್ರಕಾರ ನನ್ನ ಪತ್ನಿಗೆ ಅನ್ಯಾಯವಾಗಿಲ್ಲ, ಬದಲಿಗೆ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತಕ್ಕೆ ಅನ್ಯಾಯವಾಗಿದೆ ಎಂದು ಉಷಾ ಅವರ ಪತಿ ಎಂಕೆ ಕಾವೇರಪ್ಪ ಬೇಸರ ವ್ಯಕ್ತಪಡಿಸಿದ್ದಾರೆ. ಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನನ್ನ ಪತ್ನಿ ಉಷಾ ಅವರು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿರಲಿಲ್ಲ. ಆದರೆ ಬದಲಾದ ರಾಜಕೀಯ ಬೆಳವಣಿಗೆಯಲ್ಲಿ ಬಿಜೆಪಿಯ ಆಂತರಿಕ ಚುನಾವಣೆಯಲ್ಲಿ ಉಷಾ ಅವರನ್ನು ಕೂಡ ಕಣದಲ್ಲಿರುವಂತೆ ನೋಡಿಕೊಳ್ಳಲಾಯಿತು. ಪಕ್ಷದ ವರಿಷ್ಠರಿಗೆ ಗೌರವ ನೀಡಿ ಉಷಾ ಅವರು ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕಾಗಿ ಬಿಜೆಪಿಯ ಆಂತರಿಕ ಚುನಾವಣೆಯಲ್ಲಿ ಸ್ಪರ್ಧಿಸಿದರು. ಸ್ಪರ್ಧೆಯಲ್ಲಿ ಉಷಾ ಅವರು ಅತ್ಯಧಿಕ ಮತಗಳನ್ನು ಗಳಿಸಿ ಅಧ್ಯಕ್ಷರಾಗುವುದು ಖಚಿತವಾಗಿತ್ತು. ಆದರೆ ಬಿಜೆಪಿಯ ಹಿರಿಯ ಮುಖಂಡರೊಬ್ಬರು ಕೊನೆಯ ಗಳಿಗೆಯಲ್ಲಿ ನಡೆಸಿದ ಷಡ್ಯಂತ್ರದಿಂದಾಗಿ ಉಷಾ ಅವರು ಅಧ್ಯಕ್ಷ ಸ್ಥಾನದಿಂದ ವಂಚಿತರಾದರು. ಇದು ನನ್ನ ಪತ್ನಿಗೆ ಆದ ಅನ್ಯಾಯವಲ್ಲ, ಬದಲಿಗೆ ದೇಶದ ಸಂವಿಧಾನ ಮತ್ತು ಬಿಜೆಪಿಯ ಸಿದ್ಧಾಂತಗಳಿಗೆ ಆದ ಅನ್ಯಾಯವಾಗಿದೆ. ಆದರೆ ನಮಗೆ ಆದ ಅನ್ಯಾಯವನ್ನು ಸಾರ್ವಜನಿಕವಾಗಿ ಹೇಳಿಕೊಳ್ಳಲೇಬೇಕಾಗಿದೆ. ಇನ್ನು ಮುಂದೆಯೂ ನಾನು ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಮಾಡುತ್ತೇನೆ ಎಂದರು. ಪತ್ನಿ ಉಷಾ ಅವರಿಗೆ ಕಡಿಮೆ ಮತಗಳು ಬಂದಿದ್ದರೆ ನಾನು ಪ್ರಶ್ನೆ ಮಾಡುತ್ತಿರಲಿಲ್ಲ. ಆದರೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಮೂವರು ಮಹಿಳಾ ಸದಸ್ಯರಲ್ಲಿ ಉಷಾ ಅವರು ಅತ್ಯಧಿಕ ಮತಗಳನ್ನು ಪಡೆದಿದ್ದರೂ ನಿಯಮ ಉಲ್ಲಂಘಿಸಿ ಅನ್ಯಾಯ ಮಾಡಲಾಯಿತು. ಇದನ್ನು ಸಹಿಸದೆ ನಾನು ಪ್ರಶ್ನೆ ಮಾಡಲೇಬೇಕಾಗಿದೆ. ಯಾಕೆಂದರೆ ಮುಂದೆ ಯಾರಿಗೂ ಈ ರೀತಿಯ ಅನ್ಯಾಯ ಆಗಬಾರದು ಎಂದ ಅವರು, ಪಕ್ಷದೊಳಗಿನ ಹಿರಿಯರೊಬ್ಬರು ದ್ವೇಷ ರಾಜಕಾರಣ ಮಾಡಿದ್ದು ಮತದಾನದ ಮಹತ್ವವನ್ನು ಕಡೆಗಣಿಸಿ ಬಿಜೆಪಿ ಸಿದ್ಧಾಂತಗಳನ್ನು ಗಾಳಿಗೆ ತೂರಿದ್ದಾರೆ ಎಂದು ದೂರಿದರು. ಪತ್ನಿ ಉಷಾ ಅವರು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಲ್ಲದಿದ್ದರೂ ಒತ್ತಡದಿಂದ ಚುನಾವಣಾ ಕಣಕ್ಕಿಳಿಸಿ ಇದೀಗ ಅವಮಾನ ಮಾಡಲಾಗಿದೆ. ಕೊನೆಯ ಕ್ಷಣದಲ್ಲಿ ಪಕ್ಷದ ವರಿಷ್ಠರು ತೆಗೆದುಕೊಂಡ ನಿರ್ಧಾರದಿಂದ ನಮಗೆ ಆಘಾತವಾಗಿದೆ. ಈ ರೀತಿಯ ಬೆಳವಣಿಗೆಗಳು ನಡೆಯುವುದಾದರೆ ಆಂತರಿಕ ಚುನಾವಣೆಯ ಅಗತ್ಯವೇನಿತ್ತು ಎಂದು ಪ್ರಶ್ನಿಸಿದರು. ಹಿರಿಯರು ಮಾಡುವ ತಪ್ಪಿನಿಂದ ಬಿಜೆಪಿಗೆ ಮುಜುಗರವಾಗಬಾರದು ಅಥವಾ ಪಕ್ಷದ ಬೆಳವಣಿಗೆಗೆ ಹಿನ್ನಡೆಯಾಗಬಾರದು ಎನ್ನುವ ಸದುದ್ದೇಶದಿಂದ ನನ್ನ ಬೇಸರವನ್ನು ವ್ಯಕ್ತಪಡಿಸುತ್ತಿದ್ದೇನೆ ಎಂದ ಕಾವೇರಪ್ಪ, ನಗರಸಭೆಗೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಾದ ಕಲಾವತಿ ಹಾಗೂ ಉಪಾಧ್ಯಕ್ಷರಾದ ಮಹೇಶ್ ಜೈನಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇವರಿಬ್ಬರು ನಮಗೆ ಆತ್ಮೀಯರಾಗಿದ್ದು ಅಭಿವೃದ್ಧಿಯ ವಿಚಾರದಲ್ಲಿ ನಮಗೆ ಸಂಪೂರ್ಣ ಸಹಕಾರ ದೊರೆಯುತ್ತದೆ ಎನ್ನುವ ವಿಶ್ವಾಸವಿದೆ. ಸದಸ್ಯರಾದ ಉಷಾ ಅವರು ಕೂಡ ಕಲಾವತಿ ಹಾಗೂ ಮಹೇಶ್ ಜೈನಿ ಅವರಿಗೆ ಸಂಪೂರ್ಣ ಸಹಕಾರ ನೀಡಲಿದ್ದು ಅಭಿವೃದ್ಧಿ ಕಾರ್ಯಗಳೊಂದಿಗೆ ಕೈಜೋಡಿಸಲಿದ್ದಾರೆ ಎಂದರು. ಗೋಷ್ಠಿಯಲ್ಲಿ ಹದಿನಾಲ್ಕನೇ ವಾರ್ಡ್ನ ನಿವಾಸಿ ಉತ್ತಮ್ ಇದ್ದರು.
ಸಾಹೇಬರಿಗೆಲ್ಲರಿಗೂ ನನ್ನ ಹೇಳಿದ್ದೆ, ನಾನು ಯಾವುದೇ ಕಾರಣಕ್ಕೂ ಹಸ್ತಕ್ಷೇಪ ಅವರು ಇವರು ಹೇಳ್ತಾರೆ ಸರ್, ಅಪಸ್ವರಗಳು ನನ್ನ ಮೇಲೆ ಇದೆ. ನಾನು ಯಾವುದೇ ಕಾರಣಕ್ಕೂ ನಾನು ಎಂಟರ್ ಆಗೋದಿಲ್ಲ. ನಾನು ಅಜೆಂಡಾ ಮಾಡ್ತೀನಿ, ನಾನು ನಗರಸಭೆಯಿಂದ ಒಳಗೆ ಎಂಟರ್ ಆಗೋದಿಲ್ಲ ಅಂತ.
ಮೂರುವರೆ ವರ್ಷನೇ ನಾನು ಎಂಟರಾಗಿಲ್ಲ. ಇಲ್ಲಿವರೆಗೆ ನನ್ನ ನಗರಸಭೆಯಲ್ಲಿ ನನ್ನ ವಾರ್ಡಿನ ಸಕ್ರಿಯವಾಗಿ ಕೆಲಸ ಮಾಡಿಕೊಂಡು ವಾರ್ಡಿನ ಕೆಲಸ ಮಾಡ್ಕೊಂಡಿದ್ದೀನಿ ಹೊರತು ಪತ್ನಿಯವರ ಹತ್ರ ಸಜೆಷನ್ ತಗೊಂಡು ಕೆಲಸ ಮಾಡಿದ್ದೀನಿ ಅಂತ ಹೊರತು ಬಿಟ್ಟರೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆವರೆಗೂ ಏನಾದ್ರು ಕೆಲಸ ಇದ್ದರೆ ಇಪ್ಪತ್ನಾಲ್ಕು ಗಂಟೆ ಜೀಪನ್ನು ಕೂಡ ನಾನು ಮುಡಿಪಾಗಿಟ್ಟಿದ್ದೀನಿ. ಇವತ್ತು ಯಾರಾದರೂ ಕೂಡ ಇವತ್ತು ನನ್ನ ಪೇಷಂಟ್ ಯಾರಾದರೂ ಕೂಡ ನಾನು ಇಮಿಡಿಯೇಟಾಗಿ ಹೋಗ್ತೀನಿ, ಕರಿತೀನಿ, ಬರ್ತೀನಿ. ಇಲ್ಲಿಯವರೆಗೆ ಒಬ್ಬರ ಕಾವೇರಪ್ಪ ಒಬ್ಬರ ಹತ್ರ ಟೀ ಕುಡಿದ ಮನುಷ್ಯ ಅಲ್ಲ. ಅದು ಎಲ್ಲರಿಗೂ ಗೊತ್ತು. ಮಡಿಕೇರಿ ಜನರನ್ನು ಗೆದ್ದಿದ್ದೀನಿ, ನಮ್ಮ ವಾರ್ಡಿನ ಜನರನ್ನು ಕೂಡ ಗೆದ್ದಿದ್ದೀನಿ. ಇದರಲ್ಲಿ ಈ ಒಬ್ಬ ರಾಜಕಾರಣಿ ಷಡ್ಯಂತ್ರದಿಂದ ನನ್ನನ್ನು ಬಲಿಪಶು ಮಾಡಿದ್ರು. ಆದರೆ ನನಗಾದ ಅನ್ಯಾಯ ಯಾವ ಹೆಣ್ಣು ಮಕ್ಕಳಿಗೂ ಆಗಬಾರ್ದು. ಅವರ ಮನೆಯಲ್ಲಿ ಕೂಡ ಈ ಜೀವನ ಏನು ಅಂತ ಗೊತ್ತಾಗ್ತದೆ. ದುಡ್ಡು ಸಂಪಾದನೆ ಮಾಡ್ಬೋದು, ಪ್ರೀತಿ ಸಂಪಾದನೆ ಮಾಡೋಕ್ಕೆ ಮನುಷ್ಯನಿಗೆ ಕಷ್ಟ. ಅದರ ನೋವನ್ನು ನಾನು ವ್ಯಕ್ತಪಡಿಸ್ತೀನಿ ನಿಮ್ಮ ಹತ್ರ. ನನ್ನ ಹೆಸರು ಹೇಳೋಕ್ಕೆ ಇಚ್ಛೆ ಪಡೋದಿಲ್ಲ. ಕೊನೆಯವರೆಗೆ ಒಂದು ಹಿಂದುತ್ವ, ಆರ್ ಎಸ್ ಎಸ್ ಹಿಂದುತ್ವ ಅಂತ ಹೇಳ್ತಾರೆ. ಆದರೆ ಒಂದು ಜಾತಿನ ಸೀಮಿತ ಇಟ್ಟುಕೊಂಡು ನಮ್ಮ ಪಕ್ಷ ಸಿದ್ಧಾಂತಗಳಿಗೆ ಬದ್ಧ. ನಾನು ಬಿ ಜೆ ಪಿಗೆ ಈಗಲೂ ಬದ್ಧ, ಹೈಕಮಾಂಡ್ಗೂ ನಾನು ಬದ್ಧನೇ ಇರ್ತೀನಿ, ಸಕ್ರಿಯವಾಗಿದ್ದೀನಿ, ಕೆಲಸ ಮಾಡಿದ್ದೀನಿ, ಪ್ರಾಮಾಣಿಕವಾಗಿದ್ದೀನಿ, ತಲೆಬಾಗಿ ನಡೆದಿದ್ದೀನಿ. ಇನ್ನು ಮುಂದೆನೂ ನನ್ನ ಒಂದೂವರೆ ವರ್ಷ ನಾನು ನಡ್ಕೊಂಡು ಹೋಗ್ತೀನಿ. ನನ್ನ ಹಿರಿಯ ರಾಜಕಾರಣಿಯಿಂದ ನನಗೆ ತಲೆದಂಡ ಆಯಿತು. ನನಗೆ ಕೊಂದಿದ್ರೂ ಪರವಾಗಿಲ್ಲ, ನನಗೆ ಸ್ಲೋ ಪಾಯ್ಸನ್ ಕೊಟ್ಟರು. ನಾನು ಅದರ ಬಗ್ಗೆ ಚಿಂತೆ ಮಾಡೋದಿಲ್ಲ. ನನ್ನ ಈಗ ಬಂದ ಉಪಾಧ್ಯಕ್ಷರಾಗಲಿ ಅಧ್ಯಕ್ಷರಾಗಲಿ ನನ್ನ ಆತ್ಮೀಯರು ನಾನು ಈಗಲೂ ನನಗೆ ಫೋನ್ ಮಾಡಿ ಹೇಳಿದ್ರು, ನೀವು ಏನು ಡಿಪ್ರೆಷನ್ ಆಗಬೇಡಿ, ನಿಮ್ಮೊಟ್ಟಿಗೆ ನಾನಿದ್ದೀನಿ, ಎಲ್ಲವನ್ನು ಕೆಲಸ ನಿಮ್ಮ ಮೇಡಮ್ ಹತ್ರ ನಿಂತು ನಾನು ಕೆಲಸವನ್ನು ಸಕ್ರಿಯವಾಗಿ ನಾನು ಕೆಲಸ ಮಾಡಿಕೊಡ್ತೀನಿ, ಯಾವುದು ತಲೆಬಿಸಿ ಮಾಡಬೇಡಿ, ಡಿಪ್ರೆಷನ್ಗೆ ಆಗಬೇಡಿ, ನೀವೆಲ್ಲಾದರೂ ಒಂದು ಎರಡು ಮೂರು ದಿವಸ ಹೊರಗೆ ಹೋಗಿ ಬನ್ನಿ, ನಾನು ನೀವು ತಲೆ ಕೆಡಿಸ್ಕೊಂಡು ಹೆಲ್ತ್ ಹಾಳು ಮಾಡಬೇಡಿ. ಅದರ ಮನನೊಂದು ನಿಮಗೆ ಹೇಳ್ತಾ ಇದ್ದೀನಿ, ನನಗೆ ಆದ ಅನ್ಯಾಯ ಮಾತ್ರ ಬೇರೆ ಯಾರಿಗೂ ಆಗಬಾರ್ದು. ಎಲ್ಲ ಸಂಘ ಸಂಸ್ಥೆಗಳು ಕೂಡ ನನ್ನ ಹಿಂದೆ ನಿಂತಿತ್ತು. ಮೂರ್ತ ಸಂಘ ಆಗಲಿ, ಪ್ರತಿಯೊಂದು ಸಂಘ ಕೂಡ ನಾನು ಆಗಬೇಕು, ಯಾವುದೇ ಅಂಶಕ್ಕೆ ಒಳಗಾಗದೆ ಎಲ್ಲ ನನ್ನೊಟ್ಟಿಗಿದ್ದರು. ಕಾವೇರಪ್ಪ ಏನು ಮಾತಾಡ್ತಾರೆ, ನೇರವಾಗಿ ಮಾತಾಡ್ತಾರೆ, ಇಂಡೋರ್ಲಿ ಮಾತಾಡೋದಿಲ್ಲ. ಅಪಸ್ವರಗಳು ಇತ್ತು. ನನ್ನ ಅಪಸ್ವರಗಳು ಯಾವುದು ಕೂಡ ನಾನು ಒಡ್ಡೆಯವನಲ್ಲ, ಕೆಲಸ ಮಾಡಿದವನಲ್ಲ. ಕಮಿಷನರ್ ಹತ್ರ ಆಗಲಿ ಯಾರ ಹತ್ರ ಕೂಡ ಆಗಲಿ, ಮಾಜಿ ಅಧ್ಯಕ್ಷರಾದರೂ ಆಗಿದ್ದರೂ ಕೂಡ ಅವ್ರ ಹತ್ರ ಹೋಗಿ ಕಾವೇರಪ್ಪ ಇಂಥ ಕೆಲಸ ಮಾಡಿದವನು ಕೇಳಿದವನಲ್ಲ, ಆಕ್ಷೇಪ ಮಾಡಿದವನೂ ಅಲ್ಲ. ನಾನು ಇವತ್ತು ಏನಾದರೂ ಆಕ್ಷೇಪ ಮಾಡಿದರೆ, ನಾನು ಏನಾದರೂ ಬಿ ಜೆ ಪಿಗೆ ಹಾಗೆ ನಾನು ಮುಜುಗವರ ಏನಾದರೂ ನನ್ನ ಪಕ್ಷಕ್ಕೆ ದ್ರೋಹ ಮಾಡಿದರೆ ಅದನ್ನು ಬಹಿರಂಗಪಡಿಸಬೇಕು. ಪಕ್ ಪತ್ರಿಕಾಗೋಷ್ಠಿ ಮುಂದೆ ಪತ್ರಿಕಾಗೊಳಿಸಬೇಕು. ನಾನು ಅದಕ್ಕೆ ಎಲ್ಲದಕ್ಕೂ ತಯಾರಿದ್ದೀನಿ, ಮಾನದಂಡಕ್ಕೂ ತಯಾರಿದ್ದೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನೀವೇನಾದರೂ ಮಾತಾಡೋಕ್ಕಿದ್ರೆ ಹೇಳ್ಬೋದು ಸರ್.
ನೀವು ಎಲ್ಲ ಗೋಷ್ಠಿಗಾದ್ರೂ ನಿಮ್ಗೆ ಹೇಳ್ಬೋದಿತ್ತಲ್ಲ, ನಾನು ಹಿಂಗೆ ಹಿಂಗೆ ಹೆಸರುಗಳು.
ಚಾಲ್ತಿಯಲ್ಲಿ ಇದ್ದಾವೆ, ನನ್ನ ನನ್ನ ಹೆಸರು ಕೂಡ ಅದಕ್ಕೆ ತಳಕಾಕೊಂಡಿದೆ. ಮತ್ತು ಕೆಲವು ಕಡೆ ಬರ್ತಾ ಇತ್ತು, ಕಾವೇರಪ್ಪ ಬಾಯಿ ಸಹಿಸ್ಲಿಕ್ಕಾಗಲ್ಲ ನಗರಸಭೆಯಲ್ಲಿ.
ಹೌದು ಹೌದು, ಇದು ಪತ್ರಿಕಾಗೋಷ್ಠಿ ಅಡ್ವಾನ್ಸ್ ಕೊಟ್ಟರೆ
ಅಲ್ಲ, ಮೊದಲೇ ನಿಮಗೆ ಹೇಳಿ ನಾನು ಯಾವುದಕ್ಕೂ ತಲೆ ಹಾಕಲ್ಲ ಅಂತ ಹೇಳಿ ಮಾಡ್ಬೋದಿತ್ತಲ್ಲ ನೀವು.
ಮಾಡಿದ್ದೆ ನಾನು. ಪತ್ರಿಕಾಗೋಷ್ಠಿ ಕೊಡೋದಕ್ಕಿಂತ ಮುಂಚೆ ನಾನು ಎಲ್ಲ ಹಿರಿಯ ನಾನೇನೆಲ್ಲ
ಅಲ್ಲಲ್ಲ, ಮೊದಲೇ ನಿಮಗೊಂದು ಪತ್ರಿಕಾಗೋಷ್ಠಿ ನಡೆಸಿ ಒಂದು ನಿಮಗೆ ಒಂದು ಹೇಳ್ಬೋದಿತ್ತಲ್ಲ.
ಪತ್ರಿಕಾಗೋಷ್ಠಿ ಕೊಟ್ಟರೆ ಅದನ್ನು ಅದಕ್ಕೆ ಕಲರ್ ಕೊಡ್ತಾರೆ, ಮಾರ್ಕ್ ಕೊಡ್ತಾರೆ. ಪತ್ರಿಕಾಗೋಷ್ಠಿ ಇಟ್ಟೆ ಅಂತೇಳಿ ಅದಕ್ಕೆ ಮೊದಲೇ ಅಡ್ವಾನ್ಸ್ ಇದು ಒಂದೇ ಕಾರಣ ಕೊಡ್ತಾರೆ. ಇವರು ಪತ್ರಿಕಾಗೋಷ್ಠಿ ಅಡ್ವಾನ್ಸ್ ಆಗಿ ಇಟ್ಟುಬಿಟ್ರು ಅಂತೇಳಿ ಅದನ್ನು ಕಲರ್ ಕೊಡ್ತಾರೆ. ಅದನ್ನು ದೊಡ್ಡದಾಗಿ ಮಿಸಸ್ ಸಿಕ್ಕೋದನ್ನ ಚಾನ್ಸ್ ಕೊಡೋದಿಲ್ಲ. ಇವರಿಗೆಲ್ಲ ಹಿರಿಯರಿಗೆ ನಾನು ಮನೆ ಮನೆಗೆ ಹೋಗಿ ಎಲ್ಲರಿಗೆ ನಾನು ಆಶೀರ್ವಾದ ತಗೊಂಡು, ನನ್ನ ಮಿಸಸ್ ಗ್ರ್ಯಾಜುಯೇಷನ್ ಆಗಿದೆ, ದಯವಿಟ್ಟು ಒಂದು ಸಹಕಾರ ಮಾಡಿ ಅಂತೇಳಿ ಪ್ರತಿಯೊಬ್ಬರ ಹತ್ರ ಕೇಳಿದ್ದೀನಿ.
ನಿಮಗೆ ಮತಗಳನ್ನು ಹೇಳಿದ್ರೆ ಎಷ್ಟೆಷ್ಟು ಬಂದಿದೆ ಒಬ್ಬೊಬ್ಬರಿಗೆ ಅಂತ?
ಹೌದು ಹೌದು, ಫಸ್ಟ್ ಡೇ ನನಗೆ ಒಂಬತ್ತು ಓಟು ಬಂದಿದೆ ಅಂತ ಅನೌನ್ಸ್ ಮಾಡಿದ್ರು.
ವೋಟ್ ಶೇರ್ಸ್ ಎಷ್ಟಾಗಿತ್ತು ಸರ್? ಅನೌನ್ಸ್ ಮಾಡಿದ್ರಾ?
ಮಾಡಿ ಫಸ್ಟ್ ಡೇ ಟ್ವೆಂಟಿ ಸೆವೆಂತಿಗೆ ಅನೌನ್ಸ್ ಮಾಡಿದ್ರು.
ಟ್ವೆಂಟಿ ಏಯ್ಟ್ಗೆ ಪುನಃ ಮಾಡಿದ್ರಲ್ಲ.
ಟ್ವೆಂಟಿ ಏಯ್ತಿಗೆ ಅದನ್ನ ಏನಾಗಿದೆ ಅದ್ರದ್ದು ಹಿಂದೋರು ನನಗೆ ಗೊತ್ತಿಲ್ಲ. ನನಗೆ ಒಟ್ಟಿಗೆ ಏಳು ಓಟು ಬಂತು. ಅದನ್ನು ಏನು ಮಾಡಿದ್ರು ನನಗೆ ಗೊತ್ತಿಲ್ಲ. ಆದರೂ ಕೂಡ ಒಂದು ಓಟಲ್ಲಿ ನಾನು ಲೀಡಿದ್ದೀನಿ. ಸಂವಿಧಾನ ಏನು ಹೇಳ್ತದೆ? ಸಂವಿಧಾನ ಏನು ಪ್ರಯೋಜನ ಹೇಳಿ? ಅಜೆಂಡಾ ಏನಾಗಿದೆ? ಇದು ಉತ್ತರ ಕೊಡಬೇಕಲ್ವಾ? ನಾನು ಉತ್ತರ ಕೊಡೋಕೆ ಯಾರನ್ನ ಬಯಸೋದಿಲ್ಲ. ನೊಂದು ನಾನು ಹೇಳ್ತಾ ಇದ್ದೀನಿ. ಪಕ್ಷ ನನ್ನೊಟ್ಟಿಗೆ ಇನ್ನೂ ಇದೆ, ಈಗಲೂ ನಾನು ಪಕ್ಷದೊಟ್ಟಿಗೆ ಇದ್ದೀನಿ. ನಾನು ಒಂದೂವರೆ ವರ್ಷ ಎಲ್ಲ ಸಹಕಾರ ಕೊಟ್ಕೊಂಡು ನನ್ನ ಎಮ್ ಎಲ್ ಎ ಅವರು ಎಲ್ಲರಿಗೂ ನನ್ನ ಇವರೆಲ್ಲರಿಗೂ ನನ್ನ ಚಿರಋಣಿ.
ಅಲ್ಲ, ನೀವು ನಿಮ್ಮ ಅವಕಾಶ ಕೊಡ್ತಾರ ಮಾಡಿದ್ದಾರೆ.
ಈ ಈಗಾಗಲೇ ಮೂರುವರೆ ವರ್ಷ ಮಾಡಿದ್ದಾರೆ.
ಈಗಿನ ಈಗಿನ ನಂತರ ಇನ್ನೊಂದೂವರೆ ವರ್ಷ ಮಾಡೋಕ್ಕಾಗುತ್ತಾ ಅಂತ ಯಾಕೆಂದ್ರೆ ನೇರವಾದ ಆರೋಪಗಳನ್ನು ಮಾಡಿದ್ರಿ.
ಯಾವ ಆರೋಪಗಳಿದ್ದರೂ ಕೂಡ ಇಲ್ಲಿ ಹೇಗೆ ಎಂಟ್ರಾಗಿಲ್ಲ ನಾನು ನಗರಸಭೆಗೆ ಗೊತ್ತಿದೆ. ಕಮಿಷನರಿಂದ ಹಿಡಿದು ನಾನು ಯಾವುದೇ ಹಸ್ತಕ್ಷೇಪ ಮಾಡಿಲ್ಲ. ಇನ್ನು ಮುಂದೆ ಕೂಡ ಒಂದೂವರೆ ವರ್ಷ ನನ್ನ ವಾರ್ಡಿನ ಜನತೆಗೆ ಜನರಿಗೆ ಅನ್ಯಾಯ ಆಗಬಾರ್ದು. ಅವ್ರು ಏನು ಕೆಲಸ ಹೇಳಿದ್ರು ಕಾವೇರಪ್ಪ ಮಾಡ್ತಾರಂತ ವಿಶ್ವಾಸ ಜನರಿಗಿದೆ. ಬೆಳಿಗ್ಗೆ ಆರು ಗಂಟೆಗೆ ಏನಾದರೂ ಕೆಲಸ ಹೇಳಿದ್ರು, ನೀರು ಬಂದಿಲ್ಲ ಅಂತ ಹೇಳಿದ್ರು, ಲೈಟ್ ಇಲ್ಲ ಅಂದ್ರೂ ಕೂಡ ಕಾವೇರಪ್ಪ ಮಾಡೋದು ಕೆಲಸ ಹೆಂಡತಿಯ ಪರವಾಗಿ ಮಾಡಿದ್ದಾರೆ, ಮಾಡಿದ್ದೀನಿ, ಇನ್ನು ಮುಂದಕ್ಕೂ ಮಾಡ್ತೀನಿ. ಒಂದೂವರೆ ವರ್ಷ ಸಕ್ರಿಯವಾಗಿರ್ತೀನಿ. ಬಿ ಜೆ ಪಿಗೆ ಬದ್ಧ, ಬಿ ಜೆ ಪಿಗೆ ಆಚರಣೆ.